ಮಾಡಿರೋದು.
ಸರ್, ಲೇಔಟ್ ಲೇಔಟ್ ನಿರ್ಮಾಣದ ಆದ ನಂತರ ಮೊದಲಕ್ಕಿಂತ ಮುಂಚೆ ಅಂದ್ರೆ ಲೇಔಟ್ ನಿರ್ಮಾಣ ಹೇಳ್ತಾ ಇದ್ದಾರೆ ಸರ್.
ನಾನು ಈಗ ಕಮಿಷನ್ ಮಾಡಿದ್ದೀನಿ. ನಾನು ಕಮಿಷನ್ ಎಂಕ್ವೈರಿ ಮಾಡಿ ಸತ್ಯ ಗೊತ್ತಾಗುತ್ತಲ್ವಾ? ಕಮಿಷನ್ ಕೆಲಸ ಏನು? Facts finding. Facts ಎಲ್ಲ ನೋಡ್ಲಿ ಅವರು. ಆ ಕುಮಾರಸ್ವಾಮಿ ಹೇಳದೆ ಸತ್ಯನಾ? ಕುಮಾರಸ್ವಾಮಿ ಯಾವಾಗಲೂ hit and run, hit and run case ಅವರು.
ಹಾಗೆ ಸುಳ್ಳ ಸುಳ್ಳ ಸರ್.
ಸರ್, ಈಗ ನನ್ನ ಅವರ ವರದಿ
ಆ ನನ್ನ ಮೇಲೆ what offence that I have committed? ಏನಾದ್ರು ಎಂಕ್ವೈರಿ ನಡೆದಿದೆಯಾ ನನ್ನ ಮೇಲೆ? ಒಂದು ರಿಪೋರ್ಟ್ ಇದೆಯಾ? ಅಥವಾ ನಾನು ಆದೇಶ ಮಾಡಿರತಕ್ಕಂಥದ್ದು ಇದೆಯಾ? ಲೆಟರ್ ಬರ್ದಿರೋದು ಇದೆಯಾ? ಏನೂ ಇಲ್ಲ. ಏನಾದ್ರು ಇದೆಯೇನ್ರಿ? ನೀವು ಹೇಳಿಯಪ್ಪ ನೋಡೋಣ, ಯಾವ್ದಾದ್ರು ತೋರಿಸಿ ಒಂದು ಏನಾರು.
ಪ್ರಭಾವ ಬೀರಿದ್ದೀರ ಅನ್ನೋದು, ಪ್ರಭಾವ ಬೀರಿದ್ದೀರ.
ಆ ಏನ್ ಪ್ರಭಾವ ಹೆಂಗ್ ಬೀರ್ತೀನಿ? ನಾನು ಮಿನಿಸ್ಟರ್ ಆಗಿದ್ನಾ? ಆ ಚೀಫ್ ಮಿನಿಸ್ಟರ್ ಇದ್ನಾ?
ಮಾಜಿ ಮಾಜಿ ಸಿ ಎಂ ಇದ್ರು.
ಆ ಥರ ಹೇಳ್ತಾರ್ರಿ. ಹಿಟ್ ಅಂಡ್ ರನ್ ಕೇಸ್ ಅಲ್ವಾ? ಕುಮಾರಸ್ವಾಮಿ ಯಾವಾಗ ಏ ಇಲ್ಲಿ ಅಸೆಂಬ್ಲಿ ಒಳಗಡೆ ಇಲ್ಲಿ ಎಂತದು ಎಂತ ಪೆನ್ ಅದು? Pen drive. Ellappa pen drive?
ಅಲ್ಲ ಸರ್, ಮೂರನೇ stage
Pen drive
ಮೂರನೇ ಸ್ಟೇಜ್ ಅಲ್ಲಿ.
ಯಾವತ್ತು ಕೂಡ ಯಾವ ಅಲಿಗೇಷನ್ ಕೂಡ ಲಾಜಿಕಲ್ ಎಂಡ್ಗೆ ಇವತ್ತುವರೆಗೆ ಕುಮಾರಸ್ವಾಮಿ ತಗೊಂಡೋಗಿಲ್ಲ. ನನ್ನ ಹತ್ರ ದಾಖಲಾತಿ ಇದೆ, ದಾಖಲಾತಿ ಇದೆ. ಬಿಡಪ್ಪ.